Hello, namaste, welcome to Flavours and Food friends. Super ರೀ, ಇವತ್ತು ನಾವು ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋಣ ಮಧ್ಯಾಹ್ನದ ಊಟಕ್ಕೆ. ಸೊ ಇವತ್ತಿತ್ತು ಬುಧವಾರ. ಬುಧವಾರ ಆಯ್ತು ಅಂಥೇಳಿ ನಾನೇನು ಮಾಡಿದೆ, ಒಂದು ನಾಲ್ಕು ಎಗ್ಸನ್ನು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟೆ. ಹಂಗೆ ಊಟದ ಜೊತೆ ಒಂದೊಂದು ಎಗ್ ತಿಂದ್ರೆ ಆಯ್ತು ಅಂಥೇಳಿ. ಸೊ ಅಡುಗೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಫಸ್ಟ್ ಎಗ್ಗನ್ನು ಬಾಯ್ಲ್ ಮಾಡೋಕೆ ಇಟ್ಕೊಂಡ್ಬಿಟ್ಟೇನಿ. ಸೊ ಅಡುಗೆಗೆ ಈಗ ನಾನು ಫಸ್ಟ್ ಸಮ್ ಸಾರಿಗೆ ಕುಕ್ಕರ್ ಇಟ್ಕೊಂಡ್ಬಿಡ್ತೇನೆ. ಇವತ್ತು ನಾನು ಹೆಸ್ರು ಕಾಳಿನ ಸಾರು ಮಾಡ್ಕೋಬೇಕಂತ ಮಾಡೇನಿ. ಹೆಸ್ರು ಕಾಳು ಅಂದ್ರೆ ಡೈಲಿ ಡೈಲಿ ತೊಗರಿ ಬೇಳೆ ಅದು ಆಗ್ತೈತಲ್ಲ, ಸೊ ಇವತ್ತೊಂದು ಸ್ವಲ್ಪ ಇದು ಹೆಸ್ರು ಕಾಳಿಂದ ಮಾಡ್ಕೊಂಡ್ರೆ ಆಯ್ತಂತ ಹೆಸ್ರು ಕಾಳನ್ನು ತೊಗೊಂಡೇನಿ ನೋಡ್ರಿ ಇಲ್ಲೇ. ಹೆಸ್ರು ಕಾಳನ್ನು ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದು, rich in protein and fibre, ಮತ್ತು ಭಾಳ ಲೋ ಕ್ಯಾಲರೀಸ್ ಇರ್ತೈತೆ ಹೆಸ್ರು ಕಾಳ್ನಾಗ. ಸೊ ಫೈಬರ್ ಕಂಟೆಂಟ್ಸ್ ಇರೋದ್ರಿಂದ ಹೆಸ್ರು ಕಾಳು ನಮ್ಗೆ ನಮ್ಮ ಡೈಜೆಷನು ಸ್ಮೂತ್ ಇರ್ತೈತಿ, ಭಾಳ ಪ್ರಾಬ್ ಸ್ಮೂತ್ ಇರ್ತೈತಿ. ಸೊ ನೋಡಿರಿ, ಹೆಸ್ರು ಕಾಳು ನಾನು ತೊಳ್ಕೊಂಡು ಬಂದೇನಿ. ಇದ್ರಾಗ ಚಲೋ ಕೆಂಪನ್ನು ಎರಡು ಟೊಮ್ಯಾಟೊ ದೊಡ್ಡ ಹಾಕ್ಕೊಂಡು ಕುಕ್ಕರ್ ಇಟ್ಕೊಂಡ್ಬಿಡ್ತೇನೆ. ಹನ್ನೊಂದು ಟೊಮೆಟೊನ ತೊಗೊ ತೊಗೊಳ್ಬೇಕು. ಕಾಳದು ಇರ್ತೈತಲ್ಲ, ಒಂದು ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿ ಅಂದ್ರೆ ಹಣ್ಣು ಇರುವಂಥದ್ದು ತೊಗೊಂಡ್ರೆ ಟೇಸ್ಟ್ ಚಲೋ ಆಗಿರ್ತೈತಿ. ಸೊ ಬಾ ಕಾಳು ತೊಳ್ಕೊಂಡು ಈ ಕಾಳಿಗೆ ಎಷ್ಟು ನೀರು ಬೇಕಷ್ಟು ನಾನು ಹಾಕ್ಕೊಂಡೇನಿ. ಇವಾಗ ಇದಕ್ಕೆ ನಾನು ಟೊಮೆಟೊ ಹಾಕ್ಕೊಂಡ್ಬಿಡ್ತೇನೆ. ಹೆಸರು ಕಾಳು ಹೆಸರು ಕಾಳಿನಾಗ ಪ್ರೋಟೀನ್ ಅಂಶನೂ ಜಾಸ್ತಿ ಇರ್ತೈತಿ. ನಾವು ಇದನ್ನ ಡೈಲಿ ಮೊಳಕೆ ಬರಿಸ್ಕೊಂಡು ತಿನ್ಬೋದು. ಮಾರ್ನಿಂಗ್ ಡೈಟ್ ಮಾಡೋರು ಇದು ಮೊಳಕೆ ಬರಿಸ್ಕೊಂಡು ತಿನ್ನೋದು ಡಯಾಬಿಟಿಸ್ ಇದ್ದವ್ರಿಗೂ ಇದು ಭಾಳ ಹೆಲ್ಪ್ ಮಾಡ್ತೈತಿ ಹೆಸರು ಕಾಳು. ಸೊ ನಾವು ಎವ್ರಿ ಡೇ ಇದನ್ನ ನೆನೆ ಇಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆನೂ ಬ್ರೇಕ್ಫಾಸ್ಟ್ ಆಗಿನೂ ತೊಗೊಂಡ್ರೆ ಭಾಳ ಚಲೋ ಹೆಸರು ಕಾಳು. ಸೊ ಇಲ್ಲಿ ನೋಡ್ರಿ, ಎರಡು ಹನ್ನೊಂದು ಟೊಮ್ಯಾಟೊ ಅದಾವ. ಇದನ್ನ ಹಾಕ್ಕೊಂಡು ನಾನು ಕುಕ್ಕರ್ ಇಟ್ಕೊಂಡ್ಬಿಡ್ತೇನೆ. ಸೊ ಇವತ್ತಿನ ಮಧ್ಯಾಹ್ನದ ಅಡುಗೆಗೆ ಏನು ಭಾಳ ವೆರೈಟಿ ಹಿಂಗೇನಿಲ್ಲ, ಸಿಂಪಲ್ಲಾಗಿ. ಅದ್ರಾಗ ಇವತ್ತು ಮನೆಯೊಳಗೆ ಪಲ್ಯನೂ ಬೇರೆ ಇಲ್ಲ, ಪಲ್ಯ ನಾಳೆ ತರಕ್ಕೆ ಹೋಗಬೇಕು. ಸೊ ಇವತ್ತು ಮೆನ್ಯೂ ರೊಟ್ಟಿ, ಪಲ್ಯ ಏನೂ ಇಲ್ಲದೆ ಇರೋಸ್ಗೋಸ್ಕರ ಇವತ್ತು ನಾನು ಜುನ್ಕ ಮಾಡಾಕ್ತೇನೆ ಕಡಲೆ ಹಿಟ್ಟಿಂದ. ಆಮೇಲೆ ಹೆಸ್ರು ಕಾಳು ಸಾರು, ಅನ್ನ, ಆಮೇಲೆ ಎಗ್ ಬಾಯ್ಲ್ ಮಾಡ್ಕೊಂಡೇನಿ. ನೋಡೋಣ, ಒಂದು ಹಾಗಲಕಾಯಿ ಐತಿ, ಅದನ್ನು ಜಸ್ಟ್ ಹಂಗೆ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ಸೊ ಇವತ್ತಿನ ಮೆನ್ಯೂ ಇಷ್ಟ ಐತಿ. ಆಮೇಲೆ ಇವಾಗ ನಾನು ಹೆಸ್ರು ಕಾಳಿನ ನೋಡ್ರಿ ಮೊದಲು ಕುಕ್ಕರಿಗೆ ಇಟ್ಕೊಂಡ್ಬಿಟ್ಟೇನಿ. ಎಗ್ಗು ನಂದು ಆಲ್ಮೋಸ್ಟ್ ಬಾಯ್ಲ್ ಆಗಕ್ಕೆ ಬಂದೈತಿ. ಆಮೇಲೆ ಹೆಸ್ರು ಕಾಳು ವಿಸಿಲ್ ಆಗಾಕತ್ತೈತಿ. ಅಲ್ಲಿವರೆಗೂ ನಾನೇನು ಮಾಡ್ತೀನಿ, ನಾನು ಮಿಕ್ಕಿರೋದು ಅಡುಗೆದು ಏನೇನೈತಲ್ಲ ಅದನ್ನ ಚಾಪಿಂಗ್ ಮಾಡ್ಕೊಂಡ್ಬಿಡ್ತೇನೆ. ಅಂದ್ರೆ ಜುನ್ಕಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ ಏನೇನು ಬೇಕಲ್ಲ ಇದನ್ನೆಲ್ಲ ಚಾಪ್ ಮಾಡ್ಕೊಳ್ತೀನಿ. ಅದೇ ರೀತಿ ಅದನ್ನೊಂದು ಹಾಗಲಕಾಯಿನೂ ಐತಿ, ಅದನ್ನ ಅದನ್ನೊಂದು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ರೊಟ್ಟಿ ಜೊತೆ ಹಂಗೆ ಫ್ರೈ ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತಲ್ಲ. ಸೊ ಹಾಗಲಕಾಯಿನ ಹೆಂಚ್ಕೊಂಡ್ಬಿಡ್ತೇನೆ. ಹಾಗಲಕಾಯಿ ಉಪ್ಪಿನ ನೀರೊಳಗೆ ಸ್ವಲ್ಪ ಹೊತ್ತು ನೆನೆ ಇಟ್ಟರೆ ಅದ್ರದ್ದು ಕಹಿ ಅಂಶ ಕಡಿಮೆ ಆಕೈತೆ ಅಂಥೇಳಿ ನೀರೊಳಗೆ ನಾನು ಉಪ್ಪು ಹಾಕ್ಕೊಂಡು ಇಟ್ಕೊಂಡೇನಿ.
ಸೊ ಇಲ್ಲಿ ನೋಡ್ರಿ, ಸಾರಿಗೆ ಆಮೇಲೆ ಜುನ್ಕಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಎಲ್ಲ ಹೆಂಚ್ಕೊಂಡ್ಬಿಡ್ತೇನೆ. ಸೊ ಹಾಗಲಕಾಯಿ ಹಾಗಲಕಾಯಿ ಪಲ್ಯನೂ ಮಾಡ್ತಾರೆ ಒಬ್ಬೊಬ್ರು. ನಮ್ಮ ಅಜ್ಜಿ ಮಾಡ್ತಿದ್ರು ಹಾಗಲಕಾಯ್ದು ಎಣ್ಗಾಯಿ, ಭಾಳ ಟೇಸ್ಟಿ ಆಗ್ತಿತ್ತು. ನನ್ಗೆ ಅಷ್ಟು ಅವರು ಅವ್ರು ಅದು ತಿಂದು ರೂಢ ಆಗೈತಲ್ಲ, ಅವರಷ್ಟು ಪರ್ಫೆಕ್ಷನ್ ಅಂದ್ರೆ ಬರೋದಿಲ್ಲ ಪಲ್ಯ ಒಳಗೆ ಅಂಥೇಳಿ ನಾನು ಯೂಶ್ವಲಿ ಹಾಗಲಕಾಯ್ದು ಪಲ್ಯ ಒಟ್ಟು ಮಾಡಂಗೇ ಇಲ್ಲ. ಹಾಗಲಕಾಯಿ ಯಾವಾಗನ ತಂದ್ರೂ ಜಸ್ಟ್ ರಾ ಆಗಿ ತೊಗೊಳ್ತೇವೆ, ಇಲ್ಲ ಅಂದ್ರೆ ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡಿ ಉಪ್ಪು ಖಾರ ಚಾಟ್ ಮಸಾಲ ಹಾಕ್ಕೊಂಡು ರೊಟ್ಟಿ ಜೊತೆ ತೊಗೊಳ್ತೇವೆ. ಹಂಗೆ ತೊಗೊಂಡ್ರು ಆ್ಯಸ್ ಎ ಸೈಡರ್ ಚಲೋ ಆಕ್ಕೈತಿ, ಊಟ ಇನ್ನು ಸ್ವಲ್ಪ ರುಚಿ ಆಗ್ತೈತಿ. ಹುಳಿ ಉಪ್ಪು ಖಾರ ಕಹಿ ಕಹಿ ಇದ್ರೆ ಇನ್ಫ್ಯಾಕ್ಟ್ ಊಟ ನಮಗಿನ್ನೂ ಜಾಸ್ತಿ ಹೋಗ್ತೈತೆ ಅಂತಾರೆ. ಏನಾದರೂ ಊಟದ ಜೊತೆ ಸ್ವಲ್ಪ ಕಹಿ ಅಂಶ ಇರ್ಬೇಕಂತಾರೆ. ಸೊ ಇವತ್ತು ನನ್ನ ಊಟದ ಜೊತೆ ಹಾಗಲಕಾಯಿ ಫ್ರೈ ಮಾಡಿ ನಾನು ತೊಗೊಳ್ತೇನೆ. ಸೊ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಹೆಂಚ್ಕೊಂಡೆ ನಾನು. ಇಷ್ಟು ಸಾಕಕ್ಕ ಇದು ಇದ್ರಾಗಿಂದನ ಒಂದು ಸ್ವಲ್ಪ ಜುನ್ಕಕ್ಕೆ ಹಾಕ್ಕೊಳ್ತೇನೆ, ಒಂದು ಸ್ವಲ್ಪ ಸಾರಿಗೆ ಹಾಕ್ಕೊಳ್ತೇನೆ. ಹೆಸರು ಕಾಳು ಸಾರು ನಾನು ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡೋಂಗಿಲ್ಲ. ಸೊ ಇದನ್ನ ಒಂದು ಸೈಡ್ ತಕ್ಕೊಂಡ್ಬಿಡ್ತೇನೆ, ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ. ಆಮೇಲೆ ಜುನ್ಕಾನು ಇವತ್ತು ಭಾಳ ಸಿಂಪಲ್ಲಾಗಿ, ಏನು ನಾನು ಹಸಿ ಖಾರ ಅಥವಾ ಹುಣಸಿ ರಸ ಬೆಲ್ಲ ಏನೂ ಹಾಕ್ಕೊಳಂಗಿಲ್ಲ. ಜಸ್ಟ್ ಉಳ್ಳಾಗಡ್ಡಿ ಟೊಮ್ಯಾಟೊ ಒಗ್ಗರಣೆ ಕೊಟ್ಟು ಸಿಂಪಲ್ಲಾಗಿ ಮಾಡ್ಕೊಂಬಿಡಕತ್ತೇನೆ. ನೋಡ್ರಿ, ಇದು ಹಾಗಲಕಾಯಿ ಹೆಂಚ್ಕೊಂಡ್ಬಿಡ್ತೀನಿ. ಹಾಗಲಕಾಯಿ ಟೂ ಡೇಸ್ ಆಯ್ತು ಫ್ರಿಜ್ ಒಳಗಿದ್ದ, ಅದೊಂದು ಸ್ವಲ್ಪ ಇದಾದಂಗೆ ಆಗೈತಿ. ಸೊ ಎಲ್ಲೆಲ್ಲಿ ಬಾಡ್ದು ಇದಾಗೈತಲ್ಲ ಅದನ್ನೊಂದು ಸ್ವಲ್ಪ ಮೇಲಿಂದ ಅದನ್ನ ತಕ್ಕೊಂಬಿಡ್ತೇನೆ, ತೆಗೆದು ಹೆಂಚ್ತೇನೆ. ಇನ್ನು ಫ್ರೆಶ್ ಐತಿ, ಹಂಗೇನಿಲ್ಲ, ಬಟ್ ಅದು ಒಂದು ಸ್ವಲ್ಪ ಹತ್ತಿದಂಗೆ ಆಗದ. ಸೊ ಅದನ್ನ ತೆಗೆದೆ. ಈಗ ಅದನ್ನ ತೊಳ್ಕೊಂಡು ಈ ಥರ ರೌಂಡ್ ರೌಂಡ್ ಸಕ್ ರೌಂಡ್ ಶೇಪ್ ಒಳಗೆ ಹೆಂಚ್ಕೊಂಬಿಡ್ತೇನೆ. ಈ ರೀತಿ ನಾವು ಇದು ಹಾಗಲಕಾಯಿ ಅದಾವಲ್ಲ, ಇವು ನಡ್ಕಿಂದ ಏನು ಬೀಜ ಐತಲ್ಲ ಆ ಪಾರ್ಟ್ ಏನು ನಾನು ತೊಗೊಳಂಗಿಲ್ಲ, ಅದನ್ನ ತೆಗೆದು ಒಗೆದು ಬಿಡ್ತೇನೆ. ಅದನ್ನ ಆ್ಯಕ್ಚುಲಿ ಅವು ಬೀಜ ನಾವು ತೆಗೆದು ಒಂದು ಸ್ವಲ್ಪ ಒಣಗಿಸಿ ಆಮೇಲೆ ಅದನ್ನ ನಾವು ಬಳ್ಳಿ ಹಚ್ಕೊಳಕ್ಕೆ ಅವು ಅವು ಆಗ್ತೈತೆ. ನಾ ಒಂದು ಎರಡು ಸತ ಟ್ರೈ ಮಾಡಿದ್ದೆ, ಬಂದಿತ್ತು ನನ್ನ ಬಳ್ಳಿ, ಬಟ್ ಅದು ಹೋಗ್ಬಿಡ್ತು, ದೊಡ್ಡದಾಗ ಮಟ ನಿಲ್ಲಿಲ್ಲ. ಸೊ ನೋಡ್ರಿ ಇಲ್ಲಿ ಈ ರೀತಿ ಇದ್ರಾಗಿಂದ ಬೀಜ ತಗೊಳ್ತೇನೆ. ಅದು ಇತ್ತಂದ್ರೆ ಅದು ಅತಿ ಕಹಿ ಆಗ್ತೈತಿ, ಆಮೇಲೆ ಬೀಜ ತಿನ್ನಕ್ಕೆ ಸರಿ ಆಗಲ್ಲ. ಒಬ್ಬೊಬ್ರು ಅದ್ರ ಜೊತೆನ ಮಾಡ್ತಾರೆ, ನಾನು ಭಾಳ ಸತಿ ನೋಡೇನಿ ವಿಡಿಯೋಸ್ನಾಗ ಆಗಲಿ. ಆಮೇಲೆ ಇವನ್ ಹಾಗಲಕಾಯಿ ಫ್ರೈಸ್ ಮಾಡ್ತಾರಲ್ಲ, ಬೀಜ ಇರ್ತದ, ಬಟ್ ನಾನು ಬೀಜ ಹಿಂಗೆ ತಕ್ಕೊಂಡನ ಮಾಡ್ತೇನೆ. ಸೊ ಇದು ಉಪ್ಪಿನ ನೀರೊಳಗೆ ಒಂದು ನಂದೆಲ್ಲ ಅಡುಗೆ ಆಗೋ ಮಟ್ಟ ನೆನೆ ಇರಲಿ. ನಾನೆಲ್ಲ ಅಡುಗೆ ಆದಮೇಲೆ ಲಾಸ್ಟಿಗೆ ರೊಟ್ಟಿ ಏನು ಮಾಡ್ತೀನಲ್ಲ ಅದೇ ತವಿ ಒಳಗನ ಇದನ್ನ ಜಸ್ಟ್ ಒಂದೆರಡು ನಿಮಿಷ ಫ್ರೈ ಮಾಡಿಬಿಡ್ತೇನೆ. ಸೊ ಅಷ್ಟು ಮಟ್ಟ ಇದು ಉಪ್ಪಿನ ನೀರೊಳಗೆ ನೆನೀತಂದ್ರೆ ಸ್ವಲ್ಪ ಇದ್ರದ್ದು ಕಹಿ ಅಂಶ ಕಡಿ ಕಡಿಮೆ ಆಗ್ತದೆ ಆಗ್ತದೆ. ಸೊ ಕೊತ್ತಂಬರಿನೂ ಹೆಚ್ಚಿ ಇಟ್ಕೊಂಡ್ಬಿಡ್ತೀನಿ ಈಗ. ಕೊತ್ತಂಬರಿ ಕರಿಬೇವು ಇವೆರಡೂ ಭಾಳ ಮೇನ್ ಇಂಗ್ರೀಡಿಯೆಂಟ್, ಕೊತ್ತಂಬರಿ ಕರಿಬೇವು. ಅದಿಲ್ಲದೆ ಯಾವುದು ಅಡುಗೆ ಆಗಲಿ ಅಥವಾ ಒಗ್ಗರ್ಣೆ ರುಚಿನೇ ಇರಂಗಿಲ್ಲ. ಅದು ಒಂದು ಅರೋಮಾ, ಅದ್ರದ್ದು ಫ್ರೇಗ್ರೆನ್ಸ್ ಅದೇನು ಐತಲ್ಲ ಅದ್ರ ಫ್ಲೇವರನ್ನು ಭಾಳ ಚಲೋ ಬರ್ತದೆ ಅಡುಗೆ ಒಳಗೆ. ಸೊ ಕೊತ್ತಂಬರಿ ಫ್ರೆಶ್ ಇತ್ತು, ಬಟ್ ಅದ್ರೊಳಗೆ ಒಂದು ಸ್ವಲ್ಪ ಮಣ್ಣು ಮಣ್ಣಿತ್ತು, ಅದಕ್ಕೆ ಅದನ್ನೊಂದು ಸ್ವಲ್ಪ ಬಿಡಿ ಬಿಡಿಸಿ ಸೋಸ್ಕೊಂಡು ತೊಳ್ಕೊಂಡು ಹೆಂಚ್ಕೊಂಡು ಬಿಡ್ತೇನೆ ನೋಡ್ರಿ. ಕೊತ್ತಂಬರಿ ನಾವು ಯಾವುದೇ ಅಡುಗೆಗೆ ನಾವು ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟ್ ಚಲೋನೇ ಬರ್ತೈತೆ, ಎನ್ಹಾನ್ಸನ ಆಗ್ತೈತೆ ಹೊರತು ಏನು ಕಡಿಮೆ ಏನಾಗಂಗಿಲ್ಲ. ಸೊ ಒಂದು ಸ್ವಲ್ಪ ಜಾಸ್ತಿನ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಇಟ್ಕೊಂಡ್ಬಿಡ್ತೇನೆ. ನಮ್ದು ಇವಾಗ ಸಾರು ಜುನ್ಕ ಮಾಡ್ಕೊಳ್ಬೇಕು. ಬರೀ ಇವಾಗ ಎಗ್ ಬಾಯ್ಲ್ ಆಗೈತಿ. ಆಮೇಲೆ ಕುಕ್ಕರೂ ನಂದು ಹೆಸ್ರು ಕಾಳಿಂದ ವಿಸಿಲ್ ಆಗೈತಿ, ಬಂದ್ ಮಾಡಿಬಿಟ್ಟೇನೆ, ರೆಡಿ ಐತಿ ಈಗ. ಈಗ ಜಸ್ಟ್ ನಾನು ಒಗ್ಗರ್ಣೆ ಒಗ್ಗರ್ಣೆಗಳು ಹಾಕ್ಕೊಳ್ಬೇಕು ಈಗ ಅಷ್ಟೆ. ಎಲ್ಲ ಚಾಪಿಂಗ್ ಪಾರ್ಟನು ಮುಗಿದ್ಬಿಟ್ಟೈತಿ. ಒಗ್ಗರ್ಣೆಗಳು ಹಾಕ್ಕೊಂಡೆ ಅಂದ್ರೆ ಮುಗೀತು. ಸೊ ಕುಕ್ಕರ್ ಆಗದ ಇಲ್ಲಿ ನೋಡ್ರಿ, ಕುಕ್ಕರ್ದು ಒಂದು ಸ್ವಲ್ಪ ಪ್ರೆಷರ್ ಕಡಿಮೆ ಮಾಡಿ ಇದನ್ನ ಚೆಕ್ ಮಾಡ್ಕೊಳ್ತೀನಿ. ಪ್ರೆಷರ್ ಇನ್ನೂ ಐತೆ ಅಂದ್ರೆ ಬಿಸಿ ಇರ್ತದಲ್ಲ, ಸೊ ಬೇಗ ಒಂದೊಂದು ಸತಿ ಓಪನ್ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ನೀರನ್ನು ಎಲ್ಲ ಆಲ್ಮೋಸ್ಟ್ ಮುಗಿದ್ಬಿಟ್ಟದ, ಸ್ವಲ್ಪ ಉಳ್ದದ. ಸೊ ಅದನ್ನೇನು ಮಾಡ್ತೇನೆ ನಾನು ಇವಾಗ, ಇದ್ರೊಳಗಿಂದ ಇವು ಟೊಮ್ಯಾಟೊ ಏನದಾವಲ್ಲ ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ ಸ್ಪೂನಿಂದನ ಚಲೋ ತಂಗೆ. ಹೆಸರು ಕಾಳು ಬೇಗ ಕುಕ್ ಆಗಿಬಿಡ್ತೈತಿ, ಟೊಮೆಟೊ ಅದೊಂದು ಸ್ವಲ್ಪ ಇನ್ನೂ ಆಗಿಲ್ಲ. ಸೊ ಇದನ್ನ ಚಮಚೆಯಿಂದ ಒಂದು ಸ್ವಲ್ಪ ಅದನ್ನ ನೀಟಾಗಿ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅದು ಫುಲ್ಲೂ ಅಲ್ಲ, ಜಸ್ಟ್ ಅದ್ರದ್ದು ಒಂದು ಸ್ವಲ್ಪ ಎಲ್ಲ ಫ್ಲೇವರ್ ಆ ಬೇಳೆ ಒಳಗೆ ಬರಲಿ ಅಂಥೇಳಿ, ಸಾರಿ ಕಾಳು ಒಳಗೆ ಬರಲಿ ಅಂಥೇಳಿ. ಸೊ ಇವಾಗಿದ್ದು ಇದ್ರ ಇದು ಆಗದ. ನಾನೇನು ಮಾಡ್ತೀನಿ, ಒಗ್ಗರಣೆ ಒಳಗೆ ಉಪ್ಪು ಖಾರ ಎಲ್ಲ ಹಾಕ್ಕೊಳಂಗಿಲ್ಲ. ಅದು ಯಾವಾಗಾದರೂ ರೇರ್ ಏನಾದರೂ ಸ್ವಲ್ಪ ಚೇಂಜಸ್ ಬೇಕಂದಾಗ ಹಂಗೆ ಮಾಡ್ಕೊಂಡಿರ್ತೇನೆ. ಬಟ್ ರೆಗ್ಯುಲರಾಗಿ ಸಾರು ಒಗ್ಗರಣೆ ಹಾಕಬೇಕಾದ್ರೂ ಹಿಂಗನ ಹಾಕ್ಕೊಂಡ್ಬಿಡ್ತೇನೆ, ಇದ್ರೊಳಗನ ಎಲ್ಲ ಹಾಕ್ಕೊಂಡ್ಬಿಡ್ತೇನೆ. ಸೊ ನಾನು ಇದು ಕಾಳಿನ ಕಾಳಿಗೆ ಉಪ್ಪು ಹಾಕ್ಕೊಂಡೇನಿ, ಅರಿಶಿನ ಹಾಕ್ಕೊಂಡೇನಿ. ಇವಾಗ ಮಸಾಲೆ ಖಾರ ಒಂದು ಸ್ವಲ್ಪ ಹಾಕ್ಕೊಳಕತ್ತೇನೆ. ಇದಕ್ಕೊಂದು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ಳೋಣ. ಆಮೇಲೆ ಇದೇನು ಖಾರ ನಾನೇನು ಹಾಕ್ಕೊಳಕ್ತೇನಿಲ್ಲ, ಭಾಳ ಸ್ಪೈಸಿನೂ ಏನಿಲ್ಲ. ಸೊ ಉಪ್ಪು ಖಾರ ಅರಿಶಿನ ಅದ್ರೊಳಗನ ಕಾಳು ಒಳಗನ ಹಾಕ್ಕೊಂಡ್ಬಿಟ್ಟೇನಿ. ಇದಕ್ಕಿವಾಗ ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಾಕತ್ತಿಲ್ಲ, ಉಳ್ಳಾಗಡ್ಡಿ ಒಗ್ಗರಣೆ ಕೊಡಾಕತ್ತೇನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಿಂಗೆ ಹಿಂಗೆ ಹಾಕ್ತೇನೆ ಒಂದು ಸ್ವಲ್ಪ. ಸಾರಿಗೆ ನಾನು ರೆಗ್ಯುಲರಾಗಿ ಎವ್ರಿ ಎವ್ರಿ ಡೇ ಹಿಂಗೆ ಬಳಸೇ ಬಳಸ್ತೇನೆ, ಬೇರೆ ಯಾವುದಕ್ಕೂ ಬಳಸಂಗಿಲ್ಲ, ಜಸ್ಟ್ ಸಾರಿಗೆ ಮಾತ್ರ ಬಳಸಿರ್ತೇನೆ.
ಸೊ ಎಣ್ಣೆ ಕಾದದ, ಸಾಸಿವೆ ಜೀರಿಗೆ ಒಂದು ಚಿಟ್ಕಿ ಅಷ್ಟು ಹಿಂಗೆ ಹಾಕೊಳಕತ್ತೇನೆ ನೋಡ್ರಿ. ಹಿಂಗೆ ಎಣ್ಣೆ ಒಳಗನ ಫಸ್ಟ್ ಹಾಕಿದ್ರನ ಅದ್ರದ್ದು ಫ್ಲೇವರ್ ಚಲೋ ಬರ್ತದೆ. ಸೊ ಕರಿಬೇವು ಒಂದು ಹಾಕ್ಕೊಂಡ್ಬಿಡ್ತೀನಿ. ಕರಿಬೇವು ಹಾಕಿದ್ಮೇಲೆ ಒಂದು ಸ್ವಲ್ಪ ದೂರನ ನಿಲ್ ನಿಲ್ಬೇಕು. ಬಾಕಟ್ ನಂಗಂಕ ಎಕ್ಸ್ಪೀರಿಯನ್ಸ್ ಐತಿ, ಕೈ ತುಂಬ ಎಲ್ಲ ಅವೆಲ್ಲ ಹಿಂಗೆ ಆಯಿಲ್ ಸಿಡ್ದಿದ್ದು ಮಾರ್ಕ್ಸ್ ಅದಾವೆ ನನಗೆ. ಸೊ ಉಳ್ಳಾಗಡ್ಡಿ ಹಾಕ್ಕೊಂಡೆ, ಬೆಳ್ಳುಳ್ಳಿ ಹಾಕ್ಕೊಳಕತ್ತಿಲ್ಲ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಚಲೋ ತಂಗೆ ಕರ್ಕೊಂಡು ಇದಕ್ಕೆ ನಾವೇನು ಅದನ್ನ ಕುಕ್ಕರ್ ಒಳಗೆ ಕಾಳು ಕುದಿಸ್ಕೊಂಡು ಇಟ್ಕೊಂಡೇವಲ್ಲ ಹಾಕ್ಕೊಂಡು ಬಿಡೋಣ. ಮಸಾಲೆನೂ ಏನೂ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಏನೇನು ಬೇಕು ಆಲ್ರೆಡಿ ಕುಕ್ಕರ್ನಾಗನ ಹಾಕ್ಕೊಂಡು ಬಿಟ್ಟೇನೆ. ಇದೊಂದು ಸ್ವಲ್ಪ ಬೆಂದ್ಮೇಲೆ ಅದನ್ನ ಹಾಕ್ಕೊಂಡ್ಬಿಟ್ರೆ ಮುಗೀತು. ಎರಡು ನಿಮಿಷ ಕಣ್ಣು ಆ ಕಡೆ ಈ ಕಡೆ ಆದರೆ ಎಷ್ಟು ಬೇಗ ಹೊತ್ತು ಬಿಡ್ತದೆ ನೋಡಿರಿ. ನಾನು ಒಂದು ಸ್ವಲ್ಪ ಕಡೆ ನೋಡಾಕತ್ತಿದ್ದೆ, ಅಷ್ಟೊತ್ತಿಗಾಗಲೇ ಉಳ್ಳಾಗಡ್ಡಿ ಓವರ್ ಕುಕ್ ಆಗ್ಬಿಡ್ತು. It's okay, ಏನು ಪ್ರಾಬ್ಲಮ್ ಇಲ್ಲ, ಅಷ್ಟು ಏನು ಹೊತ್ತಿಲ್ಲ. ಸೊ ಮೊದಲು ನಾನು ಅದು ಉಪ್ಪು ಖಾರ ಏನು ಹಾಕ್ಕೊಂಡಿದ್ನಲ್ಲ ಆ ಪಾರ್ಟ್ ಒಂದು ಸ್ವಲ್ಪ ಒಂದು ಸ್ಪೂನ್ಲೆ ತೊಗೊಂಡು ಒಗ್ಗರಣೆ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ. ಆಮೇಲೆ ಉಳ್ದಿರೋದೇನೈತಲ್ಲ ಅದನ್ನೆಲ್ಲ ಹಾಕ್ಕೊಂಬಿಡ್ತೇನೆ ಇದ್ರೊಳಗೆ. ಸೊ ಹಾಕ್ಕೊಂಡು ನಮ್ಗೆ ಪಲ್ಯ ಕನ್ಸಿಸ್ಟೆನ್ಸಿ ಒಳಗೆ ಬೇಕಿದ್ರೆ ನಾವು ಇಷ್ಟಕ್ಕೆ ಬಿಡ್ಬೋದು, ಇದನ್ನು ನೀರೇನು ಹಾಕೋದು ಬೇಕಾಗಿಲ್ಲ. ಫುಲ್ ಮಿಕ್ಸ್ ಮಾಡ್ಕೊಂಡು ಎರಡು ಒಂದು ಎರಡು ನಿಮಿಷ ಕುಕ್ ಮಾಡ್ಕೊಂಡು ಬಂದ್ ಮಾಡಿದ್ರೆ ಪಲ್ಯ ಹದಕ್ಕೆ ಬರ್ತದೆ. ಬಟ್ ನಾನು ಇವತ್ತು ಹೆಸ್ರು ಕಾಳಿನ ಸಾರು ಮಾಡ್ಕೊಳಕ್ತೇನೆ, ನಂಗೆ ರೈಸ್ ಜೊತೆನೂ ಬೇಕು. ಸೊ ನಾನು ಇದಕ್ಕೆ ನನಗೆ ಎಷ್ಟು ತಿಳಿಬೇಕಲ್ಲ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿರಿ, ನಂಗೆ ಇನ್ನೂ ಸ್ವಲ್ಪ ತಿಳಿಬೇಕು, ಯಾಕಂದ್ರೆ ಕುದ್ದಾದ್ಮೇಲೆ ನೀರಿನ್ನೂ ಕಡಿಮೆ ಆಗ್ತೈತಿ, ಸಾರು ಗಟ್ಟಿ ಆಗ್ತದಲ್ಲ. ಸೊ ಇಷ್ಟು ಈ ಕನ್ಸಿಸ್ಟೆನ್ಸಿ ನಂಗೆ ಬರೋಬ್ಬರ ಐತಿ. ಇವಾಗ ಚಲೋ ಬಾಯ್ಲ್ ಬರಲಿ, ಇದಕ್ಕೆ ಚಲೋ ತಂಗೆ ಕುದೀತಂದ್ರೆ ಎಲ್ಲನೂ ಖಾರ ಉಪ್ಪು ಮಸಾಲೆ ಎಲ್ಲ ಹೊಂದ್ಕೊಂಡು ಬಿಟ್ಟಿರ್ತದ. ಸೊ ಇವಾಗ ಇದು ಇಲ್ಲಿ ನೋಡ್ರಿ, ಇಷ್ಟು ಹಿಂಗೆ ಈ ರೀತಿ ಒಂದೆರಡು ನಿಮಿಷ ಕಂಟಿನ್ಯೂಸ್ಲಿ ಕುದಿಸ್ಕೊಳ್ಬೇಕು. ಕುದಿಯಾಕತ್ತದ ಇದು. ಇದಕ್ಕೆ ನಾವು ಇವಾಗ ಲಾಸ್ಟ್ ಸ್ಟೆಪ್ ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಕೊಂಡ್ಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಂದು ಮಾಡ್ಕೊಂಡು ಬಂದ್ರೆ ನಮ್ಮದು ಹೆಸರು ಕಾಳಿನ ಸಾರು ರೆಡಿ. ಸೊ ನಮ್ದು ಒಂದು ಐಟಮ್ ಆಲ್ಮೋಸ್ಟ್ ರೆಡಿ ಆಯ್ತು. ಎಗ್ ಬಾಯ್ಲ್ ಮಾಡಿ ಇಟ್ಕೊಂಡೇನಿ, ಹೆಸರು ಕಾಳಿನ ಸಾರು ಆಯ್ತು. ನಾನು ಇವಾಗ ಸೈಡ್ ಏನು ಮಾಡ್ತೇನೆ, ಕುಕ್ಕರ್ ಒಳಗೆ ಅಕ್ಕಿ ತೊಳ್ಕೊಂಡೇನಿ, ಅಕ್ಕಿ ಇಟ್ಕೊಂಡ್ಬಿಡ್ತೇನೆ ಅನ್ನ ಮಾಡ್ಕೊಳಕ್ಕೆ. ನೋಡ್ರಿ, ಆ ಸೈಡ್ ನಾನು ಅನ್ನಕ್ಕೆ ಕುಕ್ಕರ್ ಹಚ್ಕೊಂಡ್ಬಿಟ್ಟೆ. ಈಗ ಇದು ಹೆಸರು ಕಾಳಿನ ಸಾರು ಆಗ್ಯದ, ಇದನ್ನ ಸೈಡ್ ಇಟ್ಕೊಂಡ್ಬಿಡ್ತೇನೆ. ಆ ಸೈಡ್ ಕುಕ್ಕರ್ ಆಗಾಕತ್ತೈತಿ. ಅನ್ನ ಆಗೋ ಮಟ್ಟ ನಾನು ಏನು ಮಾಡ್ತೇನೆ, ಜುನ್ಕದ ಮಾಡ್ಕೊಂಬಿಡ್ ಜುನ್ಕ ಮಾಡ್ಕೊಂಬಿಡ್ತೇನೆ. ಸೊ ಆ ಸೈಡ್ ಅನ್ನನೂ ಆಗ್ತೈತಿ, ಈ ಸೈಡ ಇದು ಆಗ್ಬಿಡ್ತೈತಿ ಜುನ್ಕಾನು. ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ ಜುನ್ಕಕ್ಕೆ. ಜುನ್ಕದ್ದು ನಾ ಆಲ್ಮೋಸ್ಟ್ ಎಲ್ಲ ಚಾಪ್ ಮಾಡಿ ಇಟ್ಕೊಂಡ್ಬಿಟ್ಟೇನೆ. ಚಾಪಿಂಗದ್ದು ಏನೂ ಇಲ್ಲ, ಡೈರೆಕ್ಟ್ ಒಗ್ಗರಣೆ ಕಟ್ಕೊಂಬಿಡೋಣ. ಇದು ಬಾಂಡಿ ಒಂದು ಸ್ವಲ್ಪ ಕಾಯೋವರೆಗೂ ನಾನು ಹಿಟ್ಟಿದ್ದು ಒಂದು ಮಿಕ್ಸ್ಚರ್ ಮಾಡ್ಕೊಂಬಿಡ್ತೇನೆ. ಕಡಲೆ ಹಿಟ್ಟಿಂದ ಜುನ್ಕ ಮಾಡ್ಕೊಳಕತ್ತೇನೆ. ತಿಳಿ ಜುನ್ಕಾನೂ ಅಲ್ಲ, ಆಮೇಲೆ ಜುನ್ಕದ ವಡಿನೂ ಅಲ್ಲ, ನಾರ್ಮಲಾಗಿ ರೆಗ್ಯುಲರಾಗಿ ಮಾಡ್ಕೊಳ್ಳೋ ಜುನ್ಕ. ಸೊ ಮೊದಲು ಕಡಲೆ ಹಿಟ್ಟು ಒಂದು ಹಾಕ್ಕೊಂಡೇನೆ, ಅದಕ್ಕೆ ಉಪ್ಪು ಹಾಕ್ಕೊಳಕತ್ತೇನೆ, ಸ್ವಲ್ಪ ಅರಿಶಿನ. ಅರಿಶಿನ ಆದಮೇಲೆ ಸ್ವಲ್ಪ ಪುಡಿಗಾರ ಹಾಕ್ಕೊಳ್ತೀನಿ. ಪುಡಿಗಾರ ಅದು ಕಲರಿಗೋಸ್ಕರ, ಇದು ಈ ಪುಡಿಗಾರ ಏನೈತಲ್ಲ ಇದು ಕಲರಿಗೋಸ್ಕರ, ಇದೇನು ರುಚಿ ಅದೇನು ಖಾರ ಏನಿಲ್ಲ. ಇದಾದಮೇಲೆ ಇವಾಗ ನಾನು ಒಂದು ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳ್ತೀನಿ. ಸೊ ಮಸಾಲೆ ಖಾರ ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟನ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು ಜುನ್ಕಕ್ಕೆ, ಬಟ್ ನಂಗೆ ಏನಾಗ್ತೈತಿ ಅದ್ರೊಳಗೆ ಲಮ್ಸ್ ಉಳಿದು ಬಿಡ್ತಾವಲ್ಲ, ಜಲ್ದಿ ಅದು ಮಿಕ್ಸ್ ಮಾಡ ಅಂದ್ರೆ ನೀರು ಕುದಿಬೇಕಾದ್ರೆ ಅದು ಹಿಟ್ಟನ್ನು ಹಾಕಿ ಬೇಗ ಬೇಗ ಮಿಕ್ಸ್ ಮಾಡಬೇಕಾಗ್ತದಲ್ಲ, ಅದು ಕೈಗೆ ಇದು ಬರ್ತಿರ್ತೈತಿ, ಸ್ಟೀಮು ಆಗಿ ಬರ್ತಿರ್ತೈತಲ್ಲ, ಭಾಳ ನಂಗೆ ಕಂಫರ್ಟ್ ಆಗಂಗಿಲ್ಲ. ಸೊ ಒಂದೊಂದು ಅಲ್ಲಿ ಇಲ್ಲಿ ಲಮ್ಸ್ ಉಳಿದು ಬಿಡ್ತಾವೆ. ಸೊ ಆ ಥರ ಇದಕ್ಕೆ ಈ ರೀತಿ ಮಾಡ್ಕೊಂಡ್ರೆ ಇದು ಈಸಿ ಮೆಥಡ್ ಆಗ್ತೈತಿ. ಮೊದಲನ ಹಿಟ್ಟನ್ನು ಈ ರೀತಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋದು. ಲಾಸ್ಟಕ್ಕೆ ಇದನ್ನ ಡೈರೆಕ್ಟ್ಲಿ ಪೋರ್ ಮಾಡಿಬಿಟ್ರೆ ಮುಗೀತು. ಅದು ಹಿಟ್ಟು ಹಾಕೊಂತ ಮಾಡಕತ್ರ ಕಲಸೋದು, ಆಮೇಲೆ ಒಂದು ಕೈಯಿಂದ ಹಿಟ್ಟು ಹಾಕೋದು, ಅಷ್ಟು ಮಲ್ಟಿ ಟಾಸ್ಕಿಂಗ್, ಅದು ಭಾಳ ಪೇಷನ್ಸ್ ಬೇಕು ಅದನ್ನೆಲ್ಲ ಮಾಡೋಕೆ. ಸೊ ನಾನು ಮುಂಚೆನ ಅದು ಮಿಕ್ಸ್ಚರ, ಹಿಟ್ಟಿನ ಮಿಕ್ಸ್ಚರ ರೆಡಿ ಇಟ್ಕೊಂಡ್ಬಿಟ್ಟೇನೆ. ಒಗ್ಗರಣೆ ಹಾಕ್ಕೊಂಡು ಬಿಡೋಣ ಇವಾಗ. ಎಣ್ಣೆ ಇನ್ನೂ ಕಾದಿಲ್ಲ. ಇದಕ್ಕೂ ಸೇಮ್ ಸಿಂಪಲ್, ಸಾಸ್ವೆ, ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಟೊಮ್ಯಾಟೊ ಇಷ್ಟೇ. ಸೊ ಇಲ್ಲಿ ನೋಡಿರಿ, ಸಾಸ್ವೆ ಜೀರಿಗೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಗ್ಯಾಸ್ ಜೋರು ಇಟ್ಕೊಂಡ್ಬಿಡ್ತೀನಿ. ಜುನ್ಕದ ವಡಿದೂ ಒಂದು ಒನ್ ಡೇ ನಾನು ರೆಸಿಪಿ ಹಾಕ್ಕೊಳ್ತೀನಿ. ಅವಾಗ ನಾವು ಹಸಿ ಖಾರದ್ದು ಜುನ್ಕದ ವಡೆ ಅಥವಾ ಹಿಂಗೆ ಹುಣಸೆ ರಸ ಆಮೇಲೆ ಬೆಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮಾಡ್ತೀವಲ್ಲ, ಅದು ಭಾಳ ಟೇಸ್ಟಿ ಆಗ್ತೈತಿ. ಜುನ್ಕ ಭಾಳಷ್ಟು ರೀತಿ ಒಳಗೆ ಮಾಡ್ಕೊಳ್ತಾರೆ ಎಲ್ಲ, ಅದ್ರಾಗೂ ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಮಂದಿ ಜುನ್ಕ ಒಬ್ಬೊಬ್ಬರ ಮನ್ಯಾಗ ಒಂದೊಂದು ರೀತಿ ಮಾಡ್ಕೊಳ್ತಾರೆ. ಅಷ್ಟು ಅಷ್ಟು ವೆರೈಟೀಸ್ ಕಂಡು ಹಿಡ್ದು ಬಿಟ್ಟಾರೆ ಉತ್ತರ ಕರ್ನಾಟಕ ನಮ್ಮ ಮಂದಿ ಎಲ್ಲರೂ. ಸೊ ಎಲ್ ಎಲ್ಲರಿಗೂ ಯಾವ ರೀತಿ ಕಂಫರ್ಟ್ ಆಗ್ತೈತಿ, ಯಾವ್ದು ಈಸಿ ಆಗ್ತೈತಿ ಹಂಗೆ ಹಂಗೆ ಮಾಡ್ಕೊಂಬಿಡ್ತಾರೆ. ಸೊ ನಾನು ಒಂದಿನ ನಂದು ಜುನ್ಕದ ವಡೆ ರೆಸಿಪಿನೂ ಹಾಕ್ತೇನೆ ಫಾರ್ ಶ್ಯೂರ್. ಇವತ್ತು ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋದು, ಅರ್ಜೆಂಟಾಗಿ ಮಾಡ್ಕೊಳ್ಳೋ ಜುನ್ಕ. ಸೊ ಉಳ್ಳಾಗಡ್ಡಿ ಕರಿದಾದ್ಮೇಲೆ ನಾನು ಟೊಮೆಟೊನೂ ಹಾಕ್ಕೊಂಡೆ. ಟೊಮೆಟೊ ಬೇಗ ಸಾಫ್ಟ್ ಆಗಕ್ಕೆ ಸಾಲ್ಟನ್ನು ಹಾಕ್ಕೊಂಡ್ಬಿಟ್ಟೇನೆ. ಈ ಸೈಡ್ ನೋಡಿರಿ, ಅನ್ನದ ಕುಕ್ಕರು ಆಯ್ತು, ಗ್ಯಾಸ್ ಬಂದ್ ಮಾಡಿಬಿಟ್ಟೆ. ಸಾರಾಯಿತು, ಅನ್ನ ಆಯಿತು, ಜುನ್ಕ ಒಂದು ರೆಡಿ ಆಯ್ತಂದ್ರೆ ರೊಟ್ಟಿ ಮಾಡ್ಕೊಂಬಿಡ್ತೀನಿ.
ಇದು ಟೊಮೆಟೊ ಸಾಫ್ಟ್ ಆಗತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ನೀರು ಬಾಯ್ಲ್ ಬರೋಕೆ ಬಿಡ್ತೇನೆ. ಇದು ನೀರು ಒಂದು ಸ್ವಲ್ಪ ಬಾಯ್ಲ್ ಬಂತಂದ್ರೆ ನಾನೇನು ಅದು ಹಿಟ್ಟಿನ ಮಿಕ್ಸ್ಚರ್ ಮಾಡ್ಕೊಂಡು ಇಟ್ಕೊಂಡಿನಲ್ಲ, ಆ ಹಿಟ್ಟಿನ ಮಿಕ್ಸ್ಚರ್ ಇದ್ರಾಗ ಹಾಕ್ಕೊಂಡು ಕಲಸ್ಕೊಂಡ್ಬಿಟ್ರೆ ನಮ್ಮ ಜುನ್ಕನೂ ಆಗ್ಬಿಡ್ತೈತಿ. ಕೊತ್ತಂಬರಿ ಹಾಕ್ಕೊಂಡೆ. ನನ್ನ ಕೈ ಹಿಟ್ಟು ಹಾಕಾಕಿತ್ತಂದ್ರೆ ನಾನು ಈ ಸೈಡ್ ಜೋಳದ ರೊಟ್ಟಿ ಮಾಡ್ಕೊಳಕ್ಕೂ ಸ್ವಲ್ಪ ರೆಡಿ ಮಾಡ್ಕೊಳಕತ್ತೀನಿ. ಹಿಟ್ಟದು ತೊಗೊಂಡೇನಿ, ಅದಕ್ಕೆ ಹಿಟ್ಟು ಹಿಟ್ಟು ಆಗ್ಬಿಟ್ಟೈತಿ. ಸೊ ನೋಡಿರಿ, ನೀರು ಕುದಿ ಬಂದಮೇಲೆ ಈ ಕಡಲೆ ಹಿಟ್ಟಿನ ಇದ್ರಾಗ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೊಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರೋವರೆಗೂ ಇದನ್ನ ಚಲೋ ತಂಗೆ ಬಿಸಿ ಮತ್ತು ಒಂದೆರಡು ಬೊ ಅಂದ್ರೆ ಒಂದು ಸ್ವಲ್ಪ ಬಾಯ್ಲ್ ಆಗೋಕೆ ಬಿಡೋಣ. ಈಗ ನೋಡಿರಿ, ಕುಕ್ ಆಗಲಿ. ಇದೀಗ ಫುಲ್ ಫ್ಲೇಮ್ ಸ್ಲೋ ಇಟ್ಟನ ಇದನ್ನ ನಾವು ಕುಕ್ ಮಾಡ್ಕೊಳ್ಳೋಣ. ಇದು ನೋಡಿರಿ, ಇವಾಗ ಇದು ಜುನ್ಕದ ಹದಕ್ಕೆ ಬಂದದ. ನಂಗೆ ಇಷ್ಟನ ಕನ್ಸಿಸ್ಟೆನ್ಸಿ ಬೇಕು, ಇದ್ರಕ್ಕಿಂತ ಥಿಕ್ಕೂ ಬೇಡ, ಇದ್ರಕ್ಕಿಂತ ತಿಳಿನೂ ಬೇಡ. ಸೊ ಜುನ್ಕ ಆಗೈತಿ. ಒಂದು ಸ್ವಲ್ಪ ಲೋ ಫ್ಲೇಮ್ ಮೇಲಿದ್ದು ಕುಕ್ ಆಗಲಿ ಹಿಂಗೆ. ಅಲ್ಲಿವರೆಗೂ ಇದನ್ನು ನಾನು ಇದಕ್ಕೂ ನಾನು ಕೊತ್ತಂಬರಿ ಹಾಕ್ಕೊಂಬಿಡ್ತೀನಿ. ನೋಡಿರಿ, ನಮ್ಮ ಜುನ್ಕನೂ ರೆಡಿ ಆಗದ. ಮಸ್ತ್ ಜೋಳದ ರೊಟ್ಟಿ, ಜುನ್ಕ, ಉಳ್ಳಾಗಡ್ಡಿ ತಿಂದ್ರೆ ವಾವ್, ಈ ಕಾಂಬಿನೇಷನ ಬೆಸ್ಟ್. ಬಿಸಿ ಬಿಸಿ ರೊಟ್ಟಿ ಇದ್ದಾಗ ಎರಡು ಮೂರು ತಿನ್ನಕ್ಕೆ ಹೋಗ್ತಾವೆ. ಸೊ ನೋಡಿರಿ, ಜುನ್ಕಾನು ಆಯ್ತಾ, ಘಮ ಘಮ ಅನ್ನಾಕತ್ತೈತಿ. ಜುನ್ಕಾನು ನಾನು ಸೈಡ್ ಇಟ್ಕೊಂಡ್ಬಿಡ್ತೀನಿ. ಈಗ ಇದೆಲ್ಲ ಐಟಮ್ಸ್ ಆರೋಕ್ಕಿಂತ ಮೊದಲು ಒಂದೆರಡು ರೊಟ್ಟಿ ಮಾಡ್ಕೊಂಡು ಬೇಗ ಬೇಗ ಊಟ ಮಾಡಿಬಿಡೋಣ. ಬಿಸಿ ಬಿಸಿ ಇದ್ದಾಗನ ಊಟ ಮಸ್ತ್ ಆಗ್ತೈತಿ. ಸೊ ನಂದು ರೊಟ್ಟಿನೂ ಮಾಡ್ಕೊಂಡಾಯ್ತು. ರೊಟ್ಟಿ ನಾನು ಆಲ್ಮೋಸ್ಟ್ ಈಗ ರೆಗ್ಯುಲರ್ ಆಗಿದ್ದೇ ಇರ್ತೈತಿ ರೊಟ್ಟಿ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕೆ ಹೋಗಲಿಲ್ಲ. ಸೊ ನೋಡಿರಿ, ರೊಟ್ಟಿ ಆದಮೇಲೆ ಆ ತವಿ ನಾನು ತೆಗ್ದಿರಕ್ಕಿಲ್ಲ, ಬಿಸಿ ತವಿ ಇತ್ತು. ಹಂಗೆ ಅದೇ ತವಿ ಒಳಗನ ನಾನು ಇವು ಹಾಗಲಕಾಯಿ ಏನು ಹೆಚ್ಚಿಟ್ಕೊಂಡಿದ್ದೆ ಅವನ್ನ ಹಾಕ್ಕೊಂಬಿಟ್ಟೆ. ಇವು ಹಾಗಲಕಾಯಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಬರೋವರೆಗೂ ಚಂದಗೆ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಫ್ರೈ ಮಾಡ್ಕೊಂಡು ನಮ್ಮದು ಊಟದ ತಾಟು ಹಚ್ಕೊಳಕ್ಕೆ ರೆಡಿ ಮಾಡ್ಕೊಂಬಿಡೋಣ. ಹ್ಞೂ ನಮ್ದು ಇವತ್ತಿನ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇನ್ನು ಊಟದ ಒಂದು ತಾಟು ಹಚ್ಕೊಂಬಿಡೋಣ ಬರ್ರಿ. ಸೊ ಎಲ್ಲಕ್ಕಿಂತ ಮುಂಚೆ ಈ ವಾಟೆನಾಗ ಹೆಸರು ಕಾಳಿನ ಸಾರು ಹಾಕ್ಕೊಳಕತ್ತೇನೆ ನೋಡಿರಿ. ಹೆಸರು ಕಾಳಿನ ಸಾರು ಈಗ ಸ್ವಲ್ಪ ನಾನು ಹಾಗಲಕಾಯಿ ಇನ್ನೊಮ್ಮೆ ಚೆಕ್ ಮಾಡ್ತೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಹಾಗಲಕಾಯಿ ಫ್ರೈ ಆಗ್ಯಾವ, ಇನ್ನೂ ಅತಿಶಯ ಆಗೋದು ಬೇಡ, ಕುಕ್ ಆಗಿ ಇದು ಫ್ರೈ ಆಗಿಬಿಟ್ಟೈತಿ. ಸೊ ಉಪ್ಪು ಹಾಕ್ಕೊಂಡೆ. ಇವತ್ತೇನು ಇದಕ್ಕೆ ಖಾರ ಏನು ಏನೂ ಹಾಕ್ಕೊಳಕತ್ತಿಲ್ಲ, ಜಸ್ಟ್ ಸಿಂಪಲ್ ಪ್ಲೇನ್ ಇರಲಿ, ಸಾಲ್ಟೆಡ್ ಹಾಗಲಕಾಯಿ ಫ್ರೈ.
ಸೊ ಹಾಗಲಕಾಯಿ ಫ್ರೈನೂ ಆಯಿತಾ. ಇವತ್ತಿನ ಮಧ್ಯಾಹ್ನದ ತಾಟ್ ಹಚ್ಕೊಂಬಿಡೋಣ. ಸೊ ಎಲ್ಲಕ್ಕಿಂತ ಮುಂಚೆ ರೈಸ್, ರೈಸ್ ಆದಮೇಲೆ ನಮ್ಮದು ಸಾಂಬಾರು, ಹೆಸರು ಕಾಳು ಸಾರು. ಸೊ ನೋಡಿರಿ, ಸಾರು ಇಟ್ಕೊಂಡ್ಬಿಡ್ತೇನೆ. ಅರೆ ಬಾಬಾ, ಕೆಳಗೆ ಬಿತ್ತು, it's okay. So ಅನ್ನ ಸಾರು ಆಮೇಲೆ ಜುನ್ಕ ಹಚ್ಕೊಂಡ್ಬಿಡ್ತೇನೆ. ಬಿಸಿ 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 ಜುನ್ಕ ಐತಿ, ರೊಟ್ಟಿನೂ ಬಿಸಿ ಅದಾವೆ, ಎಲ್ಲನೂ ಬಿಸಿನೇ ಐತಿ. ಸೊ ಜುನ್ಕ ಹಚ್ಕೊಳ್ಳೋಣ. ಇದನ್ನೂ ಒಂದು ವಾಟಿ ಒಳಗೆ ಹಚ್ಕೊಳ್ಬೇಕಿತ್ತೇನೋ ನಾನು, but it's okay, it's okay. So ಜುನ್ಕ ಆಯಿತು. ಇವಾಗ ರೊಟ್ಟಿ, ಜೋಳದ ರೊಟ್ಟಿ ನೋಡಿರಿ. ಎಸ್, ಒಂದು ಜೋಳದ ರೊಟ್ಟಿ. ಉಳ್ಳಾಗಡ್ಡಿ ಬೇಕಾದವ್ರು ಇಟ್ಕೊಳ್ಬೋದು. ನಂಗೆ ಇವಾಗ ಹಾಗಲಕಾಯಿ ಫ್ರೈ ಐತಂತ ನಾನಿನ್ನು ಉಳ್ಳಾಗಡ್ಡಿ ತೊಗೊಳಕತ್ತಿಲ್ಲ. ಸೊ ಉಳ್ಳಾಗಡ್ಡಿ, ಒಂದು ಬಾಯ್ಲ್ಡ್ ಎಗ್, ಆಮೇಲೆ ಹಪ್ಳ ಹಪ್ಪಳ ಇತ್ತು ನೈಟ್ ಮಾಡಿದ್ದೆ. ಸೊ ಹಪ್ಪಳ, ಮೊಸರುಕಾಯಿ. ಸೊ ಇವತ್ತು ನಂದು ಇವತ್ತಿನ ಮಧ್ಯಾಹ್ನದ ಊಟ ರೆಡಿ ಟು ಈಟ್. ತದಾ. ನಿಮಗೂ ಏನಾದರೂ ಇದೆಲ್ಲ ನನ್ನ ಮಧ್ಯಾಹ್ನದ ಅಡುಗೆ ಲೈಕ್ ಆಗಿತ್ತಂದ್ರೆ ವಿಡಿಯೋನ ಲೈಕ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಶೇರ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. Thank you, bye, have a good day.